ಸೇರಿರಲು ಮರಸೊಬಗು ಎನ್ನುವ ಒಂದು ಮಾತಿಗೆ ಈ ಒಂದು ಕ್ಷಣ ತುಂಬಾ ಅರ್ಥಪೂರ್ಣವಾಗಿದೆ. ಏಕೆಂದ್ರೆ ಇವತ್ತು ನಮ್ಮ ಶಾಲೆಗೆ ಆಗಮಿಸಿರುವ ಅತಿಥಿ ನಮ್ಮ ಹಳೆಯ ವಿದ್ಯಾರ್ಥಿ. ಅದು ನಮ್ಮ ನಿಮ್ಮೆಲ್ಲರಿಗೂ ಸಹ ಹೆಮ್ಮೆ ಪಡುವಂತಹ ವಿಚಾರ. ವಿನಯ್ ಹೆಸರಿಗೆ ತಕ್ಕಂತ ವಿನಯವಂತರು. ಇವರು ಜೀನಹಳ್ಳಿಯಲ್ಲಿ ಬಸವರಾಜಪ್ಪ ಮತ್ತು ಪಾರ್ವತಮ್ಮನ ಮಗನಾಗಿ 15/10/1999ರಲ್ಲಿ ಜೀನಹಳ್ಳಿಯಲ್ಲಿ ಜನಿಸ್ತಾರೆ. ಮಗು ಯಾವ ರೀತಿ ತನ್ನ ತಾಯಿಯ ಆರೈಕೆಯಲ್ಲಿ, ತಂದೆಯ ಒಂದು ಪೋಷಣೆಯಲ್ಲಿ ಬೆಳೆಯುತ್ತೋ, ಅದೇ ರೀತಿಯಾಗಿ ಸಮೃದ್ಧವಾಗಿ, ಜ್ಞಾನಾತ್ಮಕವಾಗಿ ಬೆಳೆಯುತ್ತಾ ಬೆಳೆಯುತ್ತಾ 1ರಿಂದ 4ನೇ ತರಗತಿಯನ್ನ ನ್ಯಾಮತಿಯ ಶ್ರೀ ವಿವೇಕಾನಂದ ಶಾಲೆಯಲ್ಲಿ ಪೂರೈಸುತ್ತಾರೆ. ನಂತರದ ಶಿಕ್ಷಣವನ್ನ ಪಡೆದಿದ್ದು ನಮ್ಮ ಹೆಮ್ಮೆಯ, ನಮ್ಮ ಹೆಮ್ಮೆ, ನಮ್ಮ ಗೌರವ, ನಮ್ಮ ಗೌರವ ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲಿ 5ರಿಂದ 10ನೇ ತರಗತಿಯವರೆಗೆ ಓದ್ತಾರೆ. ಆರಂಭದಲ್ಲಿ ನಮ್ಮ ಶಿಕ್ಷಕರು ಹೇಳಿದ್ರು, ಹಂತ ಹಂತವಾಗಿ ಮೇಲೆ ಬಂದ್ರು ಅಂತನ. ಅಂದ್ರೆ ಒಬ್ಬ ಮೇಡಮ್ ಹೇಳಿದ್ರು, ಅವ್ರ ಬಗ್ಗೆ ನಾ ಹೇಳ್ಬೇಕಾದ್ರೆ, ಅವರು ಊಟ ಕೂತಾಗ ಜೀರೋ ಇಂದ ಹೀರೋ ಆದವರು ವಿನಯ್ ಅಂತನ. ಜೀರೋ ಇಂದ ಹೀರೋ ಆದಂತವ್ರು ವಿನಯ್. ನೋಡಿ, ಇವರು CBSEಯಲ್ಲಿ 10th ಅನ್ನ ಮುಗಿಸ್ತಾರೆ. ನಂತರ PUCಗಾಗಿ ಶಿವಮೊಗ್ಗದ ಶ್ರೀ ಆದಿಚುಂಚನಗಿರಿ PU ಕಾಲೇಜ್ಗೆ ಸೇರ್ಕೊಳ್ತಾರೆ. ಉತ್ತಮ ಅಂಕಗಳನ್ನು ಸಹ ಪಡಿತಾರೆ. ನಂತರ ಇನ್ನೇನು CET, neat ಅಂತ ಎಕ್ಸಾಮ್ ಬರುತ್ತೆ. ಆ ಎಕ್ಸಾಮ್ ಅಲ್ಲಿ ಮೊದಲ ಪ್ರಯತ್ನದಲ್ಲೇ ಫೇಲ್ ಆಗ್ತಾರೆ. ಹಂಗಂದ್ರೆ ಸುಮ್ಮನೆ ಬಿಟ್ರ? ಇಲ್ಲ, ಸತತ ಪ್ರಯತ್ನ, ಗುರಿ ಮುಟ್ಟುವವರೆಗೂ ನಾವು ಯಾವತ್ತೂ ಸಹ ನಿಲ್ಲಬಾರ್ದು, ಮುನ್ನುಗ್ಬೇಕು ಅಂತಂದು ಮರು ವರ್ಷವೇ ಸತತ ಪ್ರಯತ್ನವನ್ನ ಪಟ್ಟು ನೀಟ್ ಎಕ್ಸಾಮ್ನಲ್ಲಿ ಉತ್ತಮ ರ್ಯಾಂಕ್ಗಳನ್ನ ಪಡೆದು ಬಾಗಲಕೋಟೆಯ ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಕಾಲೇಜಿನಲ್ಲಿ MBBSಗೆ ಸೇರಿಕೊಂಡು ಉತ್ತಮವಾದಂತಹ ತರಬೇತಿಯನ್ನ ಪಡೆದು ಇವತ್ತು ಹೊನ್ನಳ್ಳಿಯ ಪಕ್ಕದಲ್ಲಿರುವಂತಹ, ಈ ಮಾರಿಕೊಪ್ಪದ ಪಕ್ಕದಲ್ಲಿರುವಂತಹ ಕತ್ತಿಗೆ ಎಂಬ ಒಂದು ಗ್ರಾಮದಲ್ಲಿ ಅಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ವೈದ್ಯರಾಗಿ ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ಮಕ್ಕಳೇ, ಇದು ನಿಜಕ್ಕೂ ಸಹ ಸಾಧನೆಯ ಹೆಜ್ಜೆಯ ಗುರುತಿದು. ನೋಡಿ, ನಿಮಗೂ ಸಹ ನೂರಾರು ಕನಸಿರ್ತವೆ. ಬರೀ ಕನಸು ಕಂಡ್ರಷ್ಟೇ ಸಾಲದು, ಅವುಗಳನ್ನ ನನಸು ಮಾಡುವಂತ ಪ್ರಯತ್ನಗಳು ದಿನನಿತ್ಯ ಇರಬೇಕು. ಪ್ರಯತ್ನ ಪಟ್ಬಿಟ್ಲೆ ಗೆಲುವು ಸಿಗಲ್ಲ. ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು ಅಂತಂದು ಮರಳಿ ಯತ್ನವನ್ನ ಮಾಡ್ತಾನೆ ಇರಬೇಕು. ಆಗ ನಿರಂತರ ಪ್ರಯತ್ನಗಳಿಗೆ ಉತ್ತಮವಾದಂತಹ ಫಲ ಸಿಗುತ್ತೆ. ಅದಕ್ಕೆ ಮುಖ್ಯವಾದಂತಹ ನಿದರ್ಶನ, ಜೀವಂತ ಸಾಕ್ಷಿ ಕೆಪಿ ವಿನಯ್ ಕುಮಾರ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತಹ ಹಳೆಯ ವಿದ್ಯಾರ್ಥಿ ಹೊಸ ವಿದ್ಯಾರ್ಥಿಗಳಿಗೆ ತಮ್ಮ ಜೀವನದ ಅನುಭವಗಳನ್ನ ಈ ಮೂಲಕ ನಿಮಗೆಲ್ಲರಿಗೂ ತಿಳಿಸಿಕೊಡ್ತಾರೆ. ಆ ತಿಳಿಸಿಕೊಡುವುದರ ಮೂಲಕ ನಿಮ್ಮ ಕನಸುಗಳಿಗೆ ಸ್ವಲ್ಪ ಪೋಷಣೆ ಅಲ್ಲ, ಬಹಳಷ್ಟು ಅವರ ಜೀವನದಲ್ಲಿ ಸಾಧಿಸಿರುವಂತಹ ಹಾದಿಯಲ್ಲಿ ನಿಮ್ಮ ದಾರಿಯ ದೀಪಗಳನ್ನ ನಿಮಗೆ ಬೆಳಗಿಸ್ತಾರೆ ಅಂತ ಹೇಳ್ತಾ, ಈ ಒಂದು ಅತಿಥಿಯನ್ನ ಪರಿಚಯ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟಂತಹ ಸರ್ವರಿಗೂ ಧನ್ಯವಾದಗಳು.
ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೂ, ನನ್ನ ಗುರು ಹಿರಿಯರಿಗೂ ನಮಸ್ಕರಿಸುತ್ತಾ, ಇವತ್ತು ನವೆಂಬರ್ 14, ಜವಾಹರ್ಲಾಲ್ ಪಂಡಿತ್ ನೆಹರು ಹುಟ್ಟಿದ ದಿನವನ್ನು ನಾವು ಮಕ್ಕಳ ದಿನಾಚರಣೆ ಅಂತ ಆಚರಿಸ್ತೀವಿ. ಈ ದಿವಸ ನನಗೆ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ನಾನು ಓದಿ ಬೆಳೆದಿದ್ದು ಇದೇ ಶಾಲೆಯಲ್ಲಿ. ಈ ಶಾಲೆಯಲ್ಲಿ ಬಂದು ನನಗೊಂದು ಪ್ರೋಗ್ರಾಮಿಗೆ ಕರೆದಿದ್ದು ನನಗೆ ಬಹಳ ಖುಷಿ ಆಗ್ತಾ ಇದೆ. ಇದಕ್ಕೋಸ್ಕರ ನಾನು ಗುರುಕುಲ ಮ್ಯಾನೇಜ್ಮೆಂಟ್, ಪ್ರಿನ್ಸಿಪಲ್ ಸರ್ ಮತ್ತು ಎಲ್ಲ ಟೀಚರ್ಸ್ಗೂ ತುಂಬ ಹೃದಯದ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂಬ ಮಾತಿನಂತೆ ಎಲ್ಲ ಮಕ್ಕಳು ಚೆನ್ನಾಗಿ ಓದಿ ತಂದೆ ತಾಯಿಗೆ, ಗುರುಗೆ, ಶಾಲೆಗೆ ಒಳ್ಳೆ ಹೆಸರು ತರಬೇಕು. ಮಕ್ಕಳಲ್ಲಿ ನಾನು ಮೂರು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಬಂದ್ಬಿಟ್ಟು ನಂಬಿಕೆ. ನನಗಾಗುತ್ತೆ, ನಾನು ಮಾಡ್ತೀನಿ, ನನ್ನ ಕೈಯಲ್ಲಿ ಸಾಧನೆ ಆಗೇ ಆಗುತ್ತೆ ಅಂತ ಫಸ್ಟ್ ನಿಮ್ಮಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಆದಮೇಲೆ ಶ್ರದ್ಧೆ. ನಾವು ಏನೇ ಕೆಲಸ ಮಾಡ್ತೀವಿ ಅಂದರೂ ಮೇಯ್ನ್ ಶ್ರದ್ಧೆ. ಈಗ ಓದುವಾಗ ಶ್ರದ್ಧೆ ಇರಬೇಕು. ನಾವು ಯಾವುದೇ ಒಂದು ಕೆಲಸ, ಓದು ಆಗಲಿ, ಆಟ ಆಗಲಿ, ಎಲ್ಲ ಶ್ರದ್ಧೆಯಿಂದ ಮಾಡಿದರೆ ನಮಗೆ ವಿದ್ಯೆ ಒಲಿಯೋದು. ಶ್ರದ್ಧೆ ಆದಮೇಲೆ ರೆಸ್ಪೆಕ್ಟ್. ನಾವು ಓದೋ ವಿದ್ಯೆಗೆ ರೆಸ್ಪೆಕ್ಟ್ ಕೊಡಬೇಕು, ನಮಗೆ ಪಾಠ ಹೇಳ್ಕೊಟ್ಟ ಟೀಚರ್ಸಿಗೆ ರೆಸ್ಪೆಕ್ಟ್ ಕೊಡಬೇಕು, ನಮ್ಮ ಶಾಲೆಗೆ ರೆಸ್ಪೆಕ್ಟ್ ಕೊಡಬೇಕು. ರೆಸ್ಪೆಕ್ಟ್ ಇದ್ರೇ ಎಲ್ಲ ಸಿಗೋದು. ನೆಕ್ಸ್ಟ್ ಬಂದ್ಬಿಟ್ಟು ಪರಿಶ್ರಮ, ಹಾರ್ಡ್ ವರ್ಕ್. ನೀವು ಎಷ್ಟು ಕಷ್ಟಪಟ್ಟು ಓದ್ತಿರೋ, ಎಷ್ಟು ಸ್ಟಡಿ, ಎಷ್ಟು ನೈಟ್ ಔಟ್ ಮಾಡ್ತೀರೋ, ಎಷ್ಟು ಸ್ಟಡಿ ಮಾಡ್ತೀರೋ, ಅಷ್ಟು ಸ್ಟಡಿ ಮಾಡಿದಷ್ಟು ನಿಮಗೆ ಪ್ರತಿಫಲ ಸಿಗುತ್ತೆ. ಸುಮ್ಮನೆ ಓದಿದ ತಕ್ಷಣ ಪಾಸ್ ಆಗಲ್ಲ, ಆಯಿತಾ? ಭಾಳ ಶ್ರದ್ಧೆ ಬೇಕು. ಶ್ರದ್ಧೆ ಆದರೆ ಪರಿಶ್ರಮ ಆಗುತ್ತೆ. ಈಗ ಬಂದ್ಬಿಟ್ಟು ಎಷ್ಟು ಜನ ಈಗ ಹಾಸ್ಟೆಲ್ ಇದ್ದವರು ಹಾಸ್ಟೆಲ್ ಓದ್ತಾರೆ, ಮನೇಲಿದ್ದವರು ಮನೇಲಿ. ಈ ಥರ ಓದುವಾಗ ಭಾಳ ಪರಿಶ್ರಮ, ಶ್ರದ್ಧೆಯಿಂದ ಓದಬೇಕು. ಎಲ್ಲರೂ ಓದ್ತಾರೆ, ಎಲ್ಲರೂ ಪಾಸ್ ಆಗ್ತಾರೆ, ನಾನು ಪಾಸ್ ಆಗಬೇಕು, ಈ ಥರ ನಿಮ್ಮ ಮನಸ್ಸಲ್ಲಿ ಒಂದು ಗುರಿ ಬರಬೇಕು. ನಾ ಏನು ಮಾಡಬೇಕು, ನಾ ಮುಂದೆ ನನ್ನ ಗುರಿಗಳೇನು, ಈ ಥರ ನಿಮ್ಮ ಮನಸ್ಸಲ್ಲಿ ಒಂದು ಗುರಿನ ನೀವೇ ಸ್ಟ್ರಾಂಗಾಗಿ ಬಿಲೀಫ್ ಮಾಡಿದಾಗ ನಿಮ್ಗೆ ಏನೇ ಆಗಿರಲಿ ನಿಮ್ಮ ಕೈಲಿ ಸಾಧನೆ ಮಾಡೋಕ್ಕಾಗೇ ಆಗುತ್ತೆ. ಈಗಿನ ಜನ್ರೇಷನ್ ಹೆಂಗಿದೆ, ಅತಿಯಾದ ಮೊಬೈಲ್ ಬಳಕೆ, ಜಾಸ್ತಿ online social media, screen time, ಈ ಥರ ಇರುವಾಗ ಏನಾಗುತ್ತೆ, ಓದಿದ ಮೇಲೆ ನಿಧಾನವಾಗಿ ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ. ನಾವು ಓದುವಾಗ ನಮ್ಗೆ ಹೇಳ್ತೀವಿ, 10 ಸಲ ಓದೋದು ಒಂದೇ, ಒಂದು ಸಲ ಬರ್ದು ಬರ್ದು ಪ್ರಾಕ್ಟೀಸ್ ಮಾಡೋದು ಒಂದೇ. ಎಷ್ಟು ಸಲ ಬರೆದು ಬರೆದು ಓದ್ತೀವಿ, ಎಷ್ಟು ಸಲ ರಿವಿಷನ್ ಮಾಡ್ಕೊತೀವಿ, ಅಷ್ಟು ನಮಗೆ ಹೆಲ್ಪ್ಫುಲ್ ಆಗುತ್ತೆ, ಆಯಿತಾ? ಆಮೇಲೆ ಸ್ವಲ್ಪ ಮೊಬೈಲ್ ಬಳಕೆನ ಕಮ್ಮಿ ಮಾಡಬೇಕು, ಅತಿಯಾದ ಮೊಬೈಲ್ ಬಳಕೆನ. ಆಮೇಲೆ ಮಕ್ಕಳ ಮಾನಸಿಕ ದೈಹಿಕ ಬೆಳವಣಿಗೆ ಮೊಬೈಲ್ ಬಳಸಿದಾಗ ಕುಗ್ಗುತ್ತೆ, ಅಥವಾ ಮೆಂಟಲಿ ಡಿಪ್ರೆಷನ್ ಆಗುತ್ತೆ. ಈ ಥರ ಏನೆಲ್ಲ ನೀವು ಅವಾಯ್ಡ್ ಮಾಡಬೇಕು. ಆಮೇಲೆ ಸ್ವಲ್ಪ ಹೊರಗಡೆ ಸ್ಪೋರ್ಟ್ಸ್ನೆಲ್ಲ ಚೆನ್ನಾಗಿ ಆಡಿ, ಬರೀ ಮೊಬೈಲ್. ಅವಾಗೆಲ್ಲ ಏನು ಮಾಡ್ತಿದ್ವಿ ನಾವು? ಸ್ಪೋರ್ಟ್ಸ್ ಬಿಡು ಅಂತ ಇರೋದು, ಸ್ಪೋರ್ಟ್ಸ್ನೆಲ್ಲ ಚೆನ್ನಾಗಿ ಆಡ್ತಿದ್ವಿ. ಈಗೆಲ್ಲ ಏನಾಗಿದೆ, ಮೊಬೈಲ್ನ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ. ನಿಮ್ಗೇನು ಒಂದು ಓದೋದು, ಒಂದು ಮೊಬೈಲ್ ಅಷ್ಟೇ. ಹೊರಗಡೆ ಪ್ರಪಂಚದ ಜ್ಞಾನ ಏನೂ ಗೊತ್ತಿಲ್ಲ. ಇದನ್ನು ನೀವು ರೂಢಿಸ್ಕೋಬೇಕು. ಆಮೇಲೆ ಮುಂದೊಂದು ದಿನ ಏನಾಗುತ್ತೆ, ಅನಾರೋಗ್ಯಕ್ಕೆ ಇದಾಗುತ್ತೆ. ಈ ಮೊಬೈಲ್ ಯೂಸ್ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆ ಬರ್ಬೋದು. ಬಿಗಿನಿಂಗ್ ಏಜಲ್ಲೇ ಚಸ್ಮಾ ಈ ಥರ ಯೂಸ್ ಮಾಡಬೇಕಾಗುತ್ತೆ, ಆಯಿತಾ? ಪವರ್ ಹೋಗುತ್ತೆ ಕಣ್ಣಿಂದು. ಆಮೇಲೆ ಸ್ವಲ್ಪ ಜಂಕ್ ಫುಡ್ನೆಲ್ಲ ಕಮ್ಮಿ ತಿನ್ಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಭಾಳ ಹುಷಾರಾಗಿರ್ಬೇಕು, ಸರಿನಾ? ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಗುರುಕುಲ ಮ್ಯಾನೇಜ್ಮೆಂಟ್ಗೆ ಮತ್ತು ನನ್ನ ಟೀಚರ್ಸ್ಗೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.